Honnavara ತಾಲೂಕಿನ ಅಗ್ರಹಾರದ ಹಳದಿಪುರದಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಜಿಲ್ಲಾ ಸಂಸ್ಥೆ ಕಾರವಾರ, ಸ್ಥಳೀಯ ಸಂಸ್ಥೆ honnavara ಇವರ ಸಹಯೋಗದಲ್ಲಿ ಜಿಲ್ಲಾಮಟ್ಟದ ರಾಜ್ಯ ಪುರಸ್ಕಾರ ಪೂರ್ವ ಸಿದ್ಧತಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಒಟ್ಟು 100ಕ್ಕಿಂತ ಹೆಚ್ಚು ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಹಾಜರಿದ್ದು, ರಾಜ್ಯ ಮಟ್ಟದಲ್ಲಿ ನಡೆಯುವ ರಾಜ್ಯಪಾಲ ಪ್ರಶಸ್ತಿ ಪಡೆಯಲು ಅರ್ಹರಾಗಿರುವ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳಿಗೆ ಪೂರ್ವ ಸಿದ್ಧತಾ ಪರೀಕ್ಷೆ ಶಿಬಿರವನ್ನು ಧ್ವಜಾರೋಹಣದೊಂದಿಗೆ ಪ್ರಾರಂಭಿಸಿದರು. ರಾಜ್ಯಪಾಲ ಪ್ರಶಸ್ತಿಗೆ ಅವಶ್ಯವಿರುವ ಪಠ್ಯಕ್ರಮದ ಪ್ರಕಾರ ಪರೀಕ್ಷೆಗಳನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮಕ್ಕಳು ಮತ್ತು ಜಿಲ್ಲಾ ಸಂಸ್ಥೆಯ ಪದಾಧಿಕಾರಿಗಳು ಸೇರಿ ಗಿಡ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಚರಣೆ ಮಾಡಲಾಯಿತು.
ಡಾಕ್ಟರ್ ಜಿ ಜಿ ಸಭಾಹಿತ್ರವರು ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಜಿಲ್ಲಾ ಸಂಸ್ಥೆ ಸ್ಕೌಟ್ ಆ್ಯಂಡ್ ಗೈಡ್ ಜಿಲ್ಲಾ ಸಂಸ್ಥೆಯ ಒಂದು ಆಶ್ರಯದಲ್ಲಿ ನಡೆಯುವಂಥ ರಾಜ್ಯ ಪುರಸ್ಕಾರದ ಪೂರ್ವ ಸಿದ್ಧತಾ ಒಂದು 2 ದಿನ ನಿಮಗೆ ಶಿಬಿರ.
ಪೂರ್ವ ಸಿದ್ಧತಾ ಪರೀಕ್ಷಾ ಶಿಬಿರ.
ಈ ಕಾರ್ಯಕ್ರಮಕ್ಕೆ ಬಂದಂಥ ನಿಮಗೆಲ್ಲರಿಗೂ ಶುಭ ಹಾರೈಸ್ತೇನೆ. ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ. ವೇದಿಕೆ ಮೇಲೆ ಕೂತಂತ ಎಲ್ಲರನ್ನೂ ನಾನು ಗುರ್ತ ಮಾಡಿದ್ದೇನೆ. ಹಿರಿಯರಾದ ಫರ್ನಾಂಡಿಸ್ ಅವರು ನಮ್ಮ ಸಂಸ್ಥೆಗೆ ಹಿರಿಯರು. ಈಗ ನಮ್ಮ ಜಿಲ್ಲೆಯಲ್ಲಿ LT ಕಲ್ತವ್ರು ಯಾರು ಇಲ್ಲ, ಅವರು ಒಬ್ಬರೇ ಇದ್ದಾರೆ. ಅವರನ್ನು ನಾನು ಗುರ್ತ ಮಾಡ್ತಿದ್ದೇನೆ. ಎಲ್ಲರೂ ನಿಮಗೆ ಮಾತೆಯನ್ನು ಗುರ್ತ ಮಾಡಿದ್ದೇನೆ. ಕೃಷಿ ನೀವು ಹೇಳ್ದಾಗೆ ರಾಜ್ಯ ಪುರಸ್ಕಾರಕ್ಕೆ ನೀವು ಉಡುಪಿ ಅಥವಾ ಮಂಗಳೂರು ಹೋಗಬೇಕು ಪರೀಕ್ಷೆಗೆ.
ಉಡುಪಿ.
ಅದು ತಯಾರಿ ನಿಮಗಿದೆ. ನಿಮ್ಮ ಹತ್ರ ಹೇಳುವುದು ನಾನಿಷ್ಟೇ, ಶಿಸ್ತಿನಿಂದ ಈ ಪರೀಕ್ಷೆಯನ್ನು ಅಭ್ಯಾಸ ಮಾಡಿ ನಿಮ್ಮ ಲೆಜರ್ ಏನು ಪುಸ್ತಕ ಇರ್ತದೆ ಅದನ್ನು ಪೂರ್ತಿ ತಯಾರು ಮಾಡಿಕೊಂಡು ಎಲ್ಲರೂ ಸಿಗ್ನೇಚರ್ ಯಾರು ಬೇಕು ಎಲ್ಲರೂ ನೀವು ತಗೊಂಡು ಅದನ್ನು ನೀವು ಉಡುಪಿಗೆ ಅಥವಾ ಮಂಗಳೂರಿಗೆ ಹೋಗುವಾಗ ತಗೊಂಡು ಹೋಗಬೇಕು. ಅಲ್ಲಿ ನಿಮಗೆಲ್ಲರಿಗೂ ಆ ಒಂದು ವಿಷಯದಲ್ಲಿ ನಿಮ್ಮನ್ನು ಮಾತಾಡಿಸೋರು ಯಾರೂ ಇರುವುದಿಲ್ಲ. ಅವಾಗ ಅದು ಸುಲಭ ಆಗ್ತದೆ ನಮ್ಗೆ ಹೋಗ್ಲಿಕ್ಕೆ. ಅದನ್ನು ನೀವು ಎಲ್ಲರೂ ಪಾಸ್ ಆಗಬೇಕು ಹೇಳುವಂಥದ್ದು ಇಷ್ಟೇ. ಈ ಸತತ 3-4 ವರ್ಷದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾರೂ ನಪಾಸಾಗಲಿಲ್ಲ, ಯಾರೂ ಫೇಲ್ ಆಗಲಿಲ್ಲ, ಎಲ್ಲರೂ ಪಾಸ್ ಆಗಿದ್ದಾರೆ. ಈ ನೀವು ಹೋಗುವಾಗ, ನೀವು ಉಡುಪಿ ಅಥವಾ ಹೋಗುವಾಗ ನಾವು ಖಂಡಿತ ನಾವು ಒಂದಿನ ನಾವು ಬರ್ತೇವೆ. ಇಲ್ಲಿಂದ ನಿಮಗೆ ಒಂದು ಧ್ಯೇಯ ಬರಬೇಕಲ್ಲಿ ಯಾರು ಹೋದಾಗ ನಾವು ಖಂಡಿತ ನಾವು 3-4 ಮಂದಿ ನಾವು ಬರ್ತೇವೆ, ನಿಮ್ಮನ್ನು ಭೇಟಿ. ನೀವೆಲ್ಲ ಪಾಸಾಗಿ ಹೇಳುವಂಥದ್ದು ನಮ್ಮ ಇಚ್ಛೆ. ಎಲ್ಲರೂ ರಾಜ್ಯ ಪುರಸ್ಕಾರ ಪರೀಕ್ಷೆ ಪಾಸಾಗಿ ಗವರ್ನರಿಂದ ನೀವು ಅವಾರ್ಡ್ ತಗೋತಾ ಇದ್ದೀರಿ. ನಿಮಗೆಲ್ಲ ದೊಡ್ಡ ಇದು ಅದು. ಈಗ ಸುಲಭದಲ್ಲಿ ಗವರ್ನರ್ ಇದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಆ ಪ್ರದೇಶ ಆ ಸರ್ಟಿಫಿಕೇಟ್ ಸಿಗುವುದಿಲ್ಲ. ಅದನ್ನು ತಗೊಳ್ಳಿಕ್ಕೆ ಒಂದು ನಿಮ್ಗೆ ಅವಕಾಶ ಆಗ್ತದೆ ಅಂತ ಹೇಳ್ತೇನೆ. ಎಲ್ಲರೂ ಪಾಸ್ ಆಗಿ ಇದನ್ನು ಎಲ್ಲರೂ ನಮ್ಮ ಸಂಸ್ಥೆಗೆ ಎಲ್ಲರೂ ನಾವೆಲ್ಲರೂ ಬೇಡುದೇ, ಯಾಕೆಲ್ಲ ಎಲ್ಲರೂ ಗೆಲ್ಲುವ, ಈ ವ್ಯವಸ್ಥೆ ಮಾಡಿ, ಈ ವ್ಯವಸ್ಥೆ ಮಾಡಿ ಅಂತ ಎಲ್ಲತ್ರ ಉಂಟು. ಯಾರ ಕೈಲಿ ದುಡ್ಡು ಕಮ್ಮಿ ಇಲ್ಲ, ಯಾರ ಕೈಲಿ ವ್ಯವಸ್ಥೆ. ಹೋದ ವರ್ಷ ಗೋಗ್ರಿಂದರು ಮಾಡಿದ್ರು ನಮಗೆ ಅಲ್ಲಿ ಕಾಲೇಜಲ್ಲಿ ಮಾಡಿದಾಗ ಅವರನ್ನು ನಾವು ನೆನಪು ಮಾಡ್ಕೊಳ್ತೇವೆ. ಎಲ್ಲರೂ ಹಾಗೆ ಮಾಡಿದಾಗೆ ನಮ್ಮದು ಒಳಗುವಂತಹ ಸಂಸ್ಥೆ ಬರ್ತದೆ. ಇದು ನಮ್ದು ಒಬ್ರದೇ ಅಲ್ಲ, ನಮ್ಮೆಲ್ಲರದ್ದು, ನಿಮ್ಮ ಪಾಲಕರದ್ದು, ನಿಮ್ಮದು ಅಲ್ಲ ಸಂಸ್ಥೆ.
2 ದಿನಗಳ ಕಾಲ ನಡೆದ ಈ ಶಿಬಿರದ ಊಟೋಪಚಾರದ ವ್ಯವಸ್ಥೆಯನ್ನು ಲಲಿತಾ ಗಣಪತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ದಾನಿಗಳಾದ ನಾರಾಯಣ್ ಪ್ರಭು ಮತ್ತು ಪ್ರಕಾಶ್ ಭಂಡಾರಿ ಒದಗಿಸಿದರು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿಜಿ ಸಭಾಹಿತ್ ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಜಿಲ್ಲಾ ಮುಖ್ಯ ಆಯುಕ್ತರಾದ ಶೋಭಾ ಕುಲಕರ್ಣಿ, ನಾಯಕರಾಗಿ ಗೈಡ್ಸ್ ಜಿಲ್ಲಾ ಆಯುಕ್ತರು ಬಿಡಿ ಫರ್ನಾಂಡಿಸ್, ಸುರೇಖಾ ನಾಯಕ್, ಜಿಆರ್ ಮಡಿವಾಳ್, ಯಶವಂತ್ ಮೇಸ್ತಾ, ವನಿತಾ ನಾಯಕ್ ಮತ್ತು ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.